Hello friends, welcome to Vindhya Acharya's kitchen. Friends, ನಾನಿವತ್ತು ಒಂದು ಟೇಸ್ಟಿಯಾದ ಹತ್ತು ನಿಮಿಷದಲ್ಲಿ ಮಾಡುವಂಥ ಈವ್ನಿಂಗ್ ಸ್ನ್ಯಾಕ್ಸನ್ನು ಮಾಡ್ತಾಯಿದ್ದೀನಿ. ಕ್ರಿಸ್ಪಿಯಾಗಿರ್ತದೆ, ಅಂದರೆ ತಿನ್ನುವಾಗ ಯಾವುದೋ ನಾವು ಚಾಟನ್ನು ಚಾಟ್ ತಿಂತಾ ಇದ್ದೇವೆ ಅಂತ ಅನಿಸ್ತದೆ. ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲರೂ ಕೂಡ ಮನೆಯಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರು ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ಈಗ ಈ ಟೇಸ್ಟಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ನೋಡಿಲ್ಲಿ ನಾನು ಈ ಥರ ಈ ದಪ್ಪ ಮೆಣಸು ಬರ್ತದಲ್ಲ, ಖಾರ ಇರುವುದಿಲ್ಲ ಇದು ಜಾಸ್ತಿ, ಈ ಥರ ಮೆಣಸನ್ನು ತಗೊಂಡಿದ್ದೇನೆ. ಈಗ ಇದನ್ನು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕರೆಕ್ಟಾಗಿ ತುಂಬ ಅಗಲಕ್ಕೆ ಬೇಡ, ಸ್ವಲ್ಪ ರಿಂಗ್ ಥರ ಕಾಣುವ ರಿಂಗ್ ಥರ ಇದನ್ನು ಕಟ್ ಮಾಡ್ಕೊಳ್ಬೇಕು ರೌಂಡ್ ರೌಂಡಾಗಿ. ಮತ್ತು ಇದರ ಒಳಗೆ ಈ ಥರ ಬೀಜ ಉಂಟಲ್ಲ, ಬೀಜದಲ್ಲೇ ಇರುವುದು ಖಾರ, ಅದಕ್ಕೋಸ್ಕರ ಈ ಬೀಜವನ್ನು ನಾನು ತೆಗ್ದಾಕ್ ತೆಗೆದುಕೊಳ್ತಾ ಇದ್ದೇನೆ. ಬೀಜ ಹಾಕಿದರೆ ಖಾರ ಆಗ್ತದೆ ಜಾಸ್ತಿ, ಅಂದರೆ ಮಕ್ಕಳಿಗೆಲ್ಲ ತಿನ್ನಲಿಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈ ಬೀಜ ಎಲ್ಲ ತೆಗಿತಾ ಇದ್ದೇನೆ. ಬೀಜ ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೇನೆ ಬದಿಗೆ. ಇದೇ ಥರ ನಾನೀಗ ಈ ಎಲ್ಲ ಮೆಣಸನ್ನು ಈ ಥರ ರಿಂಗ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಎಲ್ಲ ಒಂದೇ ಶೇಪಲ್ಲಿ ಕಟ್ ಮಾಡ್ಕೊಂಡೆ. ತುದಿ ತುದಿದು ಸಣ್ಣ ಇರ್ತದಲ್ಲ, ಅದನ್ನು ಸಹ ಬಿಸಾಡಬೇಡಿ, ಇದಕ್ಕೆ ಹಾಕೊಳ್ಳಿ. ನೋಡಿ, ಈ ಥರ ಎಲ್ಲ ಮೆಣಸನ್ನು ಈ ಥರ ರಿಂಗ್ ಥರ ಕಟ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು. ಇದರಲ್ಲಿ ನಾವು ನೀರೆಲ್ಲ ಹಾಕ್ಕೊಳ್ಳೋದ್ರಿಲ್ಲ ಹಾಕ್ಕೊಳ್ಳೋದಿಲ್ಲ, ಆದ್ದರಿಂದ ನಾವು ಕೈಯಲ್ಲೇ ಈ ಥರ ಎಲ್ಲ ಕಡೆ ಉಪ್ಪನ್ನು ಸ್ಪ್ರಿಂಕಲ್ ಮಾಡಿದರೆ ಒಳ್ಳೆಯದು. ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ವಿನೆಗರ್ ಹಾಕ್ಕೊಳ್ತಾ ಇದ್ದೇನೆ. ನೀವು ಲಿಂಬೆ ರಸ ಇದ್ದರೆ ಲಿಂಬೆ ರಸ ಹಾಕ್ಕೊಳ್ಬೋದು ಅಥವಾ ವಿನೆಗರ್ ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ, ತುರಿದುಕೊಂಡ ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಈಗ ಇದನ್ನು ಕೈಯ ಸಹಾಯದಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ಇದಕ್ಕೆ ಎಕ್ಸ್ಟ್ರಾ ನೀರೆಲ್ಲ ಹಾಕಲಿಕ್ಕಿಲ್ಲ, ಹೀಗೆ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಾದರೆ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಇಡ್ಬೋದು. ಅಂದರೆ ಹುಳಿ ನೀರಲ್ಲಿ ಆ ಮೆಣಸು ಸ್ವಲ್ಪ ಮ್ಯಾರಿನೇಟ್ ಆದರೆ ಇನ್ನೂ ಸ್ವಲ್ಪ ಖಾರ ಕಡಿಮೆ ಆಗ್ತದೆ, ಅಥವಾ ಇನ್ಸ್ಟೆಂಟಾಗಿ ಆಗಾಗ ಬೇಕಾದ್ರೂ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ಜಾಸ್ತಿ ಖಾರ ಏನೂ ಆಗೋದಿಲ್ಲ. ಯಾಕಂದರೆ ನಾವು ಇಲ್ಲಿ ಬೀಜ ಎಲ್ಲ ತೆಗೆದಿರೋದ್ರಿಂದ ಇದು ಖಾರ ಅಂತ ಅನಿಸೋದಿಲ್ಲ. ಈಗ ಇದನ್ನೆಲ್ಲ ಫಸ್ಟು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಉಪ್ಪು, ಹಳದಿ, ಶುಂಠಿ ಎಲ್ಲ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ವಿನ್ ಮತ್ತು ವಿನೆಗರ್ ಹಾಕಿದ್ದೇನಲ್ಲ ಅದು, ವಿನೆಗರ್ ಇಲ್ಲಾಂದರೆ ಲಿಂಬೆ ರಸ ಹಾಕ್ಕೊಳ್ಳಿ, ಆದರೆ ಹುಳಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹುಳಿ ನೀರು ಹಾಕಿದರೆ ಫ್ರೈ ಮಾಡುವಾಗ ಅದು ಕ್ರಿಸ್ಪಿ ಆಗೋದಿಲ್ಲ, ಸಾಫ್ಟ್ ಸಾಫ್ಟ್ ಆಗ್ತದೆ. ಅದಕ್ಕೋಸ್ಕರ ಅಥವಾ ಎರಡು ಹಾಕಲಿಲ್ಲ ಅಂದರೂ ತೊಂದರೆ ಇಲ್ಲ.
ಹಾಗೆ ಬೇಕಾದರೂ ಮಾಡ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಸ್ವಲ್ಪ ಹೊತ್ತು ಇಟ್ಕೊಳ್ತೇನೆ. ನೀವು ಬೇಕಾದರೆ ಆಗಾಗವೇ ಮಾಡ್ಬೋದು, ಏನು ತೊಂದರೆ ಇಲ್ಲ, ಏನು ಜಾಸ್ತಿ ಖಾರ ಎಲ್ಲ ಏನಾಗೋದಿಲ್ಲ. ಇಟ್ಕೊಂಡ್ರೆ ಅದರ ಖಾರ ಇನ್ನೂ ಸ್ವಲ್ಪ ಕಡಿಮೆ ಆಗ್ತದೆ. ನೋಡಿ, ಈಗ ಒಂದು ಹತ್ತು ಒಂದು ಕಾಲು ಗಂಟೆ ಇಟ್ಕೊಂಡಿದ್ದೇನೆ ನಾನು. ಅಷ್ಟೊತ್ತು ನಾನಿಲ್ಲಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ನಾನೀಗ ಎಣ್ಣೆ ಬಿಸಿ ಆಗುವಷ್ಟು ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ ಮತ್ತು ಒಂದು ಕಾಲು ಕಪ್ನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೇನೆ. ಇದು ಕಾರ್ನ್ಫ್ಲೋರ್ ಇಲ್ಲಿ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕಾರ್ನ್ಫ್ಲೋರ್ ಹಾಕಿದರೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿರ್ತದೆ ಅಂತ ಅಷ್ಟೇ, ಮತ್ತೇನಲ್ಲ. ಬೇಕಾದ್ರೆ ಬರೀ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಬೇಕಾದ್ರೆ ಮಾಡ್ಕೊಳ್ಬೋದು. ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಅದು ಕ್ರಿಸ್ಪಿಯಾಗಿರ್ತದೆ. ಸ್ವಲ್ಪ ಬ್ರೌನ್ ಆಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಇರ್ತದೆ ಅದು ಸಹ. ಕಾರ್ನ್ಫ್ಲೋರ್ ಹಾಕಿದರೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿ, ಅಂದರೆ ಬೇಗ ಕ್ರಿಸ್ಪಿ ಆಗ್ತದೆ. ಹಾಗೆ ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕಲಿಲ್ಲ, ಮೆಣಸಿಂದ ಏನು ನೀರು ಬಿಟ್ಟಿದೆ ಅದ್ರ ಅದ್ರ ಜೊತೆಯೇ ಮತ್ತು ಆ ವಿನೆಗರ್ ಸ್ವಲ್ಪ ಹಾಕಿದೆನಲ್ಲ, ಅದು ನೀರು ಜೊತೆಯೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಇಲ್ಲಿ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೇನೆ. ಬೇಕಾದರೆ ಒಂದು ಸ್ವಲ್ಪ ಹಿಟ್ಟಾಕಿ ಚೆಕ್ ಮಾಡ್ಕೊಳ್ಬೋದು. ಅದನ್ನು ನಾನಿಲ್ಲಿ ಎಣ್ಣೆ ಇಟ್ಟು ಸ್ವಲ್ಪ ಹೊತ್ತು ಆಗಿರೋದ್ರಿಂದ ಗ್ಯಾರಂಟಿ ಬಿಸಿಯಾಗಿರ್ತದೆ. ನೋಡಿ, ಈಗ ಹಾಕ್ಕೊಂಡಿದ್ದೇನೆ, ಚೆನ್ನಾಗಿ ಬಿಸಿಯಾಗಿದೆ ಎಣ್ಣೆ. ಬಿಸಿ ಎಣ್ಣೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಹೈ ಫ್ಲೇಮಲ್ಲಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಒಂದೊಂದೇ ಹಾಕ್ಕೊಳ್ಬೋದು. ನಿಮಗೆ ತೊಂದರೆ ಇಲ್ಲ, ಏನಾಗೋದಿಲ್ಲ ಅಂತೇಳಿದರೆ ಒಟ್ಟೊಟ್ಟಿಗೆ ಬೇಕಾದರೂ ಹಾಕೊಂಡು ಒಂದಕ್ಕೊಂದು ಅಂಟ್ಕೊಂಡ್ರೆ ಸ ಪರವಾಗಿಲ್ಲ ಅಂತ ಅನಿಸಿದರೆ ಒಟ್ಟಿಗೆ ಹಾಕ್ಕೊಳ್ಬೋದು. ಸ್ವಲ್ಪ ಒಂದಕ್ಕೊಂದು ಅಂಟ್ಕೊಂಡಿರ್ತದೆ, ಬಿಡಿಸಬೇಕು. ಈ ಥರ ಸಪ್ರೇಟಾಗಿ ಹಾಕ್ಕೊಂಡ್ರೆ ಸಪ್ರೇಟ್ ರಿಂಗ್ ರಿಂಗ್ನಾಗೆ ಬರ್ತದೆ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಹಾಕ್ಕೊಂಡಿದ್ದೇನೆ. ಈ ಥರ ಒಂದು ಕಡೆ ಸ್ವಲ್ಪ ಕಾದ ಮೇಲೆ ಇದನ್ನು ಕಲಸ್ಕೊ ತಿರುಗಿಸಿ ಹಾಕ್ಕೊಳ್ಬೇಕು. ಎರಡು ಕಡೆ ಚೆನ್ನಾಗಿ ಒಂದೇ ಥರ ಫ್ರೈ ಆಗಬೇಕು. ಇದೆಷ್ಟು ಚೆನ್ನಾಗಿ ಫ್ರೈ ಆಗ್ತದೆ ಅಷ್ಟು ಚೆನ್ನಾಗಿ ಮೆಣಸಿನ ಖಾರ ಎಲ್ಲ ಕಡಿಮೆ ಆಗ್ತದೆ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಬರಬೇಕು, ಅಷ್ಟುವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಬೇಗ ತೆಗೆದ್ರೆ ಕ್ರಿಸ್ಪಿಯಾಗಿ ಆಗೋದಿಲ್ಲ. ನಿಮಗೇನಾದರೂ ಹಿಟ್ಟು ಕೈಗೆ ಅಂಟ್ತಾ ಇದೆ ಅಂತ ಅನಿಸಿದರೆ ಅಥವಾ ನಿಮಗೆ ಹಾಕಲಿಕ್ಕೆ ಏನಾದರೂ ಕಷ್ಟ ಆಗ್ತಾಯಿದ್ರೆ ಸ್ವಲ್ಪ ಇದಕ್ಕೆ ನೀರನ್ನು ಈ ಥರ ಸ್ಪ್ರಿಂಕಲ್ ಮಾಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನೋಡಿ, ಈ ಥರ ಮಾಡ್ಕೊಂಡು ಬೇಕಾದರೆ ಹಾಕ್ಕೊಳ್ಬೋದು. ಈಗ ನೋಡಿ, ಇದು ಒಂದು ಬ್ಯಾಚ್ ರೆಡಿಯಾಗಿದೆ. ಕಲರ್ ನೋಡಿ ಒಂಥರ ಗೋಲ್ಡನ್ ಬ್ರೌನ್ ಬಂದಿದೆ. ಎಲ್ಲ ಒಂದೇ ಕಲರ್ ಇರಬೇಕು. ಈ ಥರ ಆದರೆ ತುಂಬ ಕ್ರಿಸ್ಪಿಯಾಗಿ ರೆಡಿಯಾಗಿದೆ ಅಂತ ಅರ್ಥ. ಈಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಇದನ್ನು ಎಣ್ಣೆಯನ್ನು ಸ್ವಲ್ಪ ಸೋಸ್ಕೊಂಡು ಈ ಥರ ತೆಗೆದಿಟ್ಕೊಳ್ತಾ ಇದ್ದೇನೆ.
ನೋಡಿ, ಎಲ್ಲ ರಿಂಗ್ ರಿಂಗ್ ಥರ ಕರೆಕ್ಟಾಗಿ ಬಂದಿದೆ. ಈ ಥರ ಇದನ್ನು ರೆಡಿ ಆದಮೇಲೆ ತೆಗೆದಿಟ್ಕೊಂಡು ಈಗ ನೆಕ್ಸ್ಟ್ ಬ್ಯಾಚನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೇ ಥರ ನಾನು ಎಲ್ಲ ಮೆಣಸನ್ನು ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ತಿನ್ ತಿನ್ನುವಾಗ ಮೆಣಸಿದಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ಸ್ವಲ್ಪ ಕೂಡ ಇದು ಮೆಣಸಿಂದ ಮಾಡಿದಂತ ಗೊತ್ತಾಗೋದಿಲ್ಲ. ಅಂದರೆ ಖಾರ, ಮೆಣಸಿನ ಖಾರ ಇರೋದಿಲ್ಲ. ನಾವು ನಾರ್ಮಲಾಗಿ ಕಡಲೆ ಹಿಟ್ಟಿಗೆ ಏನು ಸ್ವಲ್ಪ ಖಾರ ಹಾಕ್ತೇವಲ್ಲ ಆ ಥರ ಇರ್ತದೆ ಅಷ್ಟೇ, ಜಾಸ್ತಿ ಖಾರ ಉರಿಯುವಾಗೆಲ್ಲ ಇರೋದಿಲ್ಲ. ಈಗ ನಾನು ಈ ಥರ ಎರಡನೇ ಬ್ಯಾಚನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಗೆ ಎರಡು ಕಡೆ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಒಂದೇ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಕೂಡ ರೆಡಿಯಾಗಿದೆ. ಇದನ್ನೀಗ ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಇದು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ಮತ್ತು ಬರೀ ಒಂದು ನಾಲ್ಕು ಮೆಣಸಲ್ಲಿ ಎಷ್ಟು ಸುಮಾರಾಗಿದೆ ಅಲ್ಲ ನೋಡಿ, ಎಷ್ಟಾಗಿದೆ. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ತುಂಬ ಕ್ರಿಸ್ಪಿಯಾಗಿ. ಸಂಜೆಗಂತೂ ಇನ್ನು ಒಳ್ಳೆಯದು ಸ್ನ್ಯಾಕ್ಸ್. ಮತ್ತು ನೀವು ಬೇಕಾದರೂ ಊಟಕ್ಕೆ ಬೇಕಾದರೂ ಇದನ್ನು ಸೈಡ್ ಡಿಶ್ಶಾಗಿ, ಅಂದರೆ ಸೈಡಿಗೆ ಯೂಸ್ ಮಾಡ್ಬೋದು. ಊಟಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು, ಸಂಜೆ ಸ್ನ್ಯಾಕ್ಸ್ಗಾಗಿ ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಈಗ ನಾನು ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಮೆಣಸು ಮತ್ತು ಕೊ ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಮೇಲ್ಗಡೆ ಸ್ವಲ್ಪ ಚಾಟ್ ಮಸಾಲವನ್ನು ಹಾಕೊ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಈ ಥರ ಹಾಕ್ಕೊಂಡು ನೀವು ಸಂಜೆ ಸ್ನ್ಯಾಕ್ಸ್ ಥರ ತಿನ್ಬೋದು. ನಾವು ಪಾನಿಪುರಿ ಮಸಾಲೆ ಪುರಿ ಎಲ್ಲ ಹೇಗೆ ತಿಂತೇವೆ ಚಾಟ್ ಥರ, ಅದೇ ಥರ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ, ಟ್ರೈ ಮಾಡಿ. Thanks for watching.